ಅಪರ್ಣ, ನೀನಿವತ್ತು ತುಂಬ ಕುಡ್ದಿದೀಯ. ನೀನೀಗ ಕಾರ್ ಡ್ರೈವ್ ಮಾಡೋದು ಸರಿಯಲ್ಲ, ಪ್ರವೀಣ್ ಹಿಂದೆಯೇ ಬಂದು ಹೇಳಿದ. ನೀನು ಈ ಕಡೆ ಕೂತ್ಕೋ, ನಾನು ನಿನ್ನನ್ನು ಮನೆಗೆ ಡ್ರಾಪ್ ಮಾಡ್ತೀನಿ. ಸುಮ್ಮನೆ ಹಠ ಮಾಡಬೇಡ. ನೀನೊಬ್ಬ ರೋಗ್, ನನ್ನ ಮೂಡನ್ನೇ ಹಾಳು ಮಾಡಿಬಿಟ್ಟೆ. ಇವತ್ತೇ ಕೊನೆ, ಇನ್ಮೇಲೆ ನೀನು ನನ್ನ ಜೊತೆ ಮಾತನಾಡ್ಕೂಡ್ದು. ಜಯದೇವ್ ನೋಡುತ್ತಿರುವಂತೆಯೇ ಅಪರ್ಣಾಳ ಕಾರು ವೇಗವಾಗಿ ಹೊರಟೋಯ್ತು. ಈಗ ವಿದ್ಯಾರ್ಥಿಗಳೆಲ್ಲ ಒಬ್ಬೊಬ್ಬರಾಗಿ ಹೊರಗೆ ಬರಲು ಆರಂಭಿಸಿದರು. ಅವರ ಚರ್ಚೆಯೆಲ್ಲ ಜಯದೇವ್ ಹಾಗೂ ಅಪರ್ಣಾರ ಸುತ್ತಲೇ ಗಿರಿಕಿ ಹೊಡೆಯುತ್ತಿತ್ತು. ನಾನು ಅಪರ್ಣ ತುಂಬ ಪ್ರೀತಿಸ್ತಾ ಇದ್ದೀವಿ. ಅವಳನ್ನೇ ಮದುವೆ ಆಗಬೇಕು ಅಂತ ಇದ್ದೀನಿ. ಅವಳ ಜೀವನದಲ್ಲಿ ಅಕಸ್ಮಾತ್ ನೀನೇನಾದರೂ ಪ್ರವೇಶಿಸಿದ್ರೆ ನೋಡು, ಪರಿಣಾಮ ನೆಟ್ಟಗಾಗೋದಿಲ್ಲ. ಜಯದೇವನ ಬಳಿಗೆ ಬಂದು ಪ್ರವೀಣ್ ಬುಸುಗುಡುತ್ತಾ ಹೇಳಿದ. ಅವಳನ್ನೇ ಏನು, ಇನ್ನು 10 ಹುಡುಗಿಯರನ್ನು ಪ್ರೀತಿ ಮಾಡು, ಅವರನ್ನೆಲ್ಲ ಮದುವೆ ಆಗು. ಅದರಿಂದ ನನಗೇನು ನಷ್ಟ ಇಲ್ಲ. ಜೀವನದಲ್ಲಿ ಒಂದು ಪ್ರಿನ್ಸಿಪಲ್ ಇಲ್ಲದವರು ಏನು ಬೇಕಾದರೂ ಮಾಡಬಹುದು, ಯಾವ ರೀತಿ ಬೇಕಾದರೂ ಮಾತನಾಡಬಹುದು. ಜಯದೇವನ ಮಾತುಗಳಲ್ಲಿ ವ್ಯಂಗ್ಯ ಇಣುಕಿತು. ಪ್ರವೀಣನ ಮುಷ್ಟಿ ಬಿಗಿಯಾಗುತ್ತಿರುವುದು ಗೌರಿಯ ಗಮನಕ್ಕೂ ಬಂತು. ಹೋಟೆಲ್ ಒಳಗಿನಿಂದ ವಿದ್ಯಾರ್ಥಿಗಳು ಇತ್ತಲೇ ಬರಲು ಆರಂಭಿಸಿದ್ರು. ಅವಳು ಆತಂಕದಲ್ಲಿ ಹೇಳಿದ್ಲು, ನೀವು ತಪ್ಪು ಮಾಡ್ತಾ ಇದ್ದೀರಿ ಪ್ರವೀಣ್. ಜಯದೇವನನ್ನು ಸುಮ್ಮನೆ ಯಾಕೆ ಕೆಣಕ್ತೀರಿ? ನೀವೀಗ ತುಂಬ ಕೋಪದಲ್ಲಿದ್ದೀರಿ, ಇದು ಒಳ್ಳೆಯದಲ್ಲ. ಸುಮ್ಮನಿದ್ಬಿಡಿ. ಬನ್ನಿ, ನನ್ನನ್ನು ಮನೆಗೆ ಡ್ರಾಪ್ ಮಾಡುವಿರಂತೆ. ಗೌರಿ ಅವನನ್ನು ಬಲವಂತವಾಗಿ ಕಾರಿನತ್ತ ಎಳೆದೊಯ್ದ್ಲು. ಯಾರೊಬ್ಬರು ಅನುಕಂಪ ಅಥವಾ ನಂಜಿನ ಮಾತುಗಳು ಕೇಳಲು ಜಯದೇವ್ ಸಿದ್ಧನಿರಲಿಲ್ಲ. ಇಳಿದು ಹೋಗಿ ಪ್ರವೀಣನಿಗೆ 4 ಬಾರಿಸ್ಬಿಡ್ಲೆ ಎಂದು ಹೊತ್ತಿಕೊಂಡು ಬಂದ ಭಾವನೆಯನ್ನು ಹತ್ತಿಕ್ಕಿದ. ಅವನು ನೋಡುತ್ತಿರುವಂತೆಯೇ ಪ್ರವೀಣನ ಕಾರು ವೇಗವಾಗಿ ರಸ್ತೆ ಅಂಚಿನಲ್ಲಿ ಮರೆಯಾಯಿತು. ಕಿಟಕಿಯಿಂದ ಮುಖವನ್ನು ಹೊರತಂದ ಗೌರಿ ಇವನತ್ತ ಕೈ ಬೀಸಿ ಮುಖದ ತುಂಬ ನಗು ತುಂಬಿ ಜಯದೇವ್ ಬಾಯ್ ಎಂದ್ಲು. ಅವನು ಮುಖ ಹೊರಳಿಸಿ ನಿಂತುಕೊಂಡ. ಸೀದಾ ಮನೆಗೆ ಹೋಗುವ ಉದ್ದೇಶದಿಂದ ಜಯದೇವ್ ಗಾಡಿಗೆ ವೇಗ ತಂದು ರಸ್ತೆಯ ಹುಬ್ಬುಗಳಲ್ಲಿ ಕೂಡ ವೇಗ ತಗ್ಗಿಸಲಿಲ್ಲ. ಸಿಗ್ನಲ್ಗಳನ್ನು ಕೂಡ ಗಮನಿಸಿದಂತಹ ಉದ್ವಿಗ್ನತೆ ಅವನನ್ನು ಕಾಣ್ತಿರಲಿಲ್ಲ. ಜೈಲಿನಿಂದ ತಪ್ಪಿಸಿಕೊಂಡಿದ್ದ ಕೈದಿಗಳಿಬ್ಬರನ್ನು ಹಿಂಬಾಲಿಸುತ್ತಿದ್ದ ಇಂದ್ರಜಿತ್ ಎದುರು ರಸ್ತೆಯಲ್ಲಿ ಬರುತ್ತಿದ್ದ ಜಯದೇವನ ಗಾಡಿಯ ಹೆಚ್ಚು ವೇಗವನ್ನು ಗಮನಿಸಿದ. ಅವನು ಬ್ರೇಕ್ ಸ್ವಲ್ಪ ಹಿಡಿದಿದ್ರೂ ಕಳ್ಳತನ ಮಾಡಿದ ಕಾರಿನಲ್ಲಿ ಕುಳಿತು ಮುಂದೆ ಹೋಗುತ್ತಿದ್ದ ಕೈದಿಗಳು ತಪ್ಪಿಸಿಕೊಳ್ಳುವ ಸಾಧ್ಯತೆ ಇತ್ತು. ಹೀಗಾಗಿ ಎದುರು ಬದಿಯಲ್ಲಿ ಹಸಿರು ಸಿಗ್ನಲ್ ಬೀಳುವ ಮುನ್ನ ರಸ್ತೆ ದಾಟುವ ಯೋಚನೆ ಅವನದು. ಉದ್ವಿಗ್ನವಾಗಿ ಯಾವುದೋ ಪ್ರಬದಿನ ಲೋಕದಲ್ಲಿರುವಂತೆ ವೇಗವಾಗಿ ಹೋಗುತ್ತಿದ್ದ ಜಯದೇವನಿಗೆ ಇವನತ್ತಲೇ ನೋಡ್ತಿದ್ದ. ಇಂದ್ರಜಿತ್ ಕಾಣಿಸಲೇ ಇಲ್ಲ. ಗಾಡಿಯ ವೇಗವೂ ತಗ್ಲಿಲ್ಲ. ಮೋಟಾರ್ ಬೈಕಿನ ಮುಂದಿನ ಚಕ್ರಕ್ಕೆ ಕೈನೆಟಿಕ್ ಹೋಂಡಾದ ಮುಂಭಾಗ ಗುದ್ದಿದೆ. ತಡ ಇಂದ್ರಜಿತ್ ಆಯ ತಪ್ಪಿ ಪಕ್ಕಕ್ಕೆ ಹೊರಳಿ ಬಿದ್ದ. ಹಿಂದೆಯೇ ಬರುತ್ತಿದ್ದ ಹತ್ತಾರು ವಾಹನಗಳು ಒಮ್ಮೆಲೆ ಬ್ರೇಕ್ ಹಾಕಿದ್ದಕ್ಕೆ ರಸ್ತೆಯಲ್ಲಿ ಚಲಿಸುತ್ತಿದ್ದ ವಾಹನಗಳೆಲ್ಲ ಒಂದಕ್ಕೊಂದು ಒತ್ತಿ ನಿಂತವು. ಕಾರ್ಗಳ ಗಾಜುಗಳು ಪುಡಿ ಪುಡಿಯಾದರೆ ಕುದುರೆ ಗಾಡಿ ಮೊಗಚುಬಿತ್ತು. ಅದರ ಹಿಂದೆಯೇ ಬರುತ್ತಿದ್ದ ರಿಕ್ಷಾದ ಮುಂಭಾಗ ಗಾಡಿ ಒಳಗೆ ತೂರ್ಕೊಂಡಿತು. ಈ ಘಟನೆ ಕ್ಷಣಾರ್ಧದಲ್ಲಿ ಜರುಗಿ ಹೋಯಿತು. ಇಂದ್ರಜಿತ್ ಸವರಿಸ್ಕೊಂಡು ಎದ್ದು ನಿಂತವನೇ ಜಯದೇವನತ್ತ ತಿರುಗಿದ. ಅಷ್ಟರಲ್ಲಾಗಲೇ ಹೋಟೆಲ್ನಲ್ಲಿ ಜರುಗಿದ ಘಟನಾವಳಿಗಳ ಕ್ರೋಧ, ಅವಮಾನದ ಮತ್ತು ಜಯದೇವನಿಗೆ ಇಳಿದಿತ್ತು. ಅಪಘಾತದ ಸರಮಾಲೆ ಕಂಡೊಡನೆ ಅವನ ಗುಂಡಿಗೆ ಹೊಡೆದೊಯ್ದಂತಾಯಿತು. ಖಾಕಿ ಬಟ್ಟೆಯಲ್ಲಿ ತನ್ನತ್ತಲೇ ವೇಗದ ಹೆಜ್ಜೆ ಹಾಕುತ್ತಾ ಬರುತ್ತಿದ್ದ ಇಂದ್ರಜಿತ್ನನ್ನು ಕಂಡೊಡನೆ ಅವನ ತಕ್ಷಣ ಜಾಗೃತನಾದ. ಮರುಕ್ಷಣವೇ ನೋ ಎಂಟ್ರಿ ರಸ್ತೆಯಲ್ಲಿ ಅವನ ಕೈನೆಟಿಕ್ ಹೋಂಡಾ ವೇಗವಾಗಿ ಓಡಲು ಆರಂಭಿಸಿತು. ಆದರೆ ಇಂದ್ರಜಿತ್ತಿನ ಹದ್ದಿನ ಕಣ್ಗಳು ಗಾಡಿಯ ನಂಬರ್ನನ್ನು ಸ್ಪಷ್ಟವಾಗಿ ಗಮನಿಸಿದವು. ಇಷ್ಟೊಂದು ಸ್ಪೀಡಾಗಿ ಹೋದರೆ ಅದು ಎರಡು ಕೈಯಲ್ಲಿ ಪ್ಯಾಕೆಟ್ ಹಿಡ್ಕೊಂಡಿರುವಾಗ ನಾನು ಕೆಳಗೆ ಬಿದ್ದು ಹೋಗ್ತೀನಿ ಅಷ್ಟೇ, ಕುಸುಮ ಮುಖ ಮುಂದೆ ತಂದು ಅಂತಕದಲ್ಲಿ ಹೇಳಿದ್ಲು. ಏನಂತೆ? ಒಂದು ಕೈಯಲ್ಲಿ ಎರಡು ಪ್ಯಾಕೆಟ್ ಹಿಡಿದುಕೊಳ್ಳಲಿ, ಇನ್ನೊಂದು ಕೈಯಲ್ಲಿ ನಿನ್ನ ಸೊಂಟವನ್ನು ಬಿಗಿಯಾಗಿ ಹಿಡ್ಕೊಳ್ಳಿ. ಸ್ಕೂಟರ್ನ ವೇಗವನ್ನು ತಗ್ಗಿಸದೆ ಹೇಮಂತ್ ತೀರಾ ಸಹಜ ಎನ್ನುವಂತೆ ಹೇಳಿದ. ಅವನ ಮಾತಿನಿಂದ ಅವಳಿಗೆ ಅದೊಂದು ರೀತಿಯ ಕಸಿವಿಸಿಯಾಯಿತು. ಇವನದು ಅದೆಂತಹ ಹುಚ್ಚು ವೇಗ ಅನ್ಸಿದ್ರೂ ಸೊಂಟ ಹಿಡ್ಕೊಳ್ಳುವ ಧೈರ್ಯವಂತೂ ಮಾಡಲಿಲ್ಲ. ಯಾಕೆ ಇಲ್ಲಿ ಯಾಕೆ ಸ್ಕೂಟರ್ ನಿಲ್ಲಿಸ್ತಾ ಇದ್ದೀರಿ? ಅವನು ಹೋಟೆಲ್ ಮುಂದೆ ಸ್ಕೂಟರನ್ನು ಪಾರ್ಕ್ ಮಾಡಿದಾಗ ಅವಳು ಅಚ್ಚರಿಯಿಂದ ಕೇಳಿದ್ಲು. ನೀವು ತುಂಬ ಸ್ವಾರ್ಥಿ ಅನ್ಸುತ್ತೆ. ನಮ್ಮ ಪರಿಚಯವಾಗಿ ಇಷ್ಟು ದಿವಸ ಆಗ್ತಾ ಬಂತು, ಒಂದು ದಿನವಾದರೂ ಕೇಳ್ತಿದ್ದೀರಾ ನೀವು ಊಟ ತಿಂಡಿಗೆ ಏನು ಮಾಡ್ತೀರಿ, ಎಲ್ಲಿಗೆ ಹೋಗ್ತೀರಿ ಅಂತ? ಅವನ ಮಾತಿನಲ್ಲಿ ಆಕ್ಷೇಪಣೆ ಇತ್ತು. ನೋಟದಲ್ಲಿ ತುಂಟತನವಿದ್ರೂ ತುಟಿ ಅಂಚಿನಲ್ಲಿ ತೆಳು ನಗೆ ಸುಳಿದಾಡಿತು. ಅಷ್ಟಕ್ಕೂ ನಿಮ್ಮ ವಿಷಯ ತಿಳಿದುಕೊಳ್ಳುವ ಅವಕಾಶ ನನಗೆ ಎಲ್ಲಿ ಬಂದಿದೆ? ನಾನು ಏನೇ ಕೇಳಿದ್ರೂ ಮನೆಯ ವಿಷಯ ಮಾತ್ರ ಕೇಳಬೇಡಿ ಅಂತ ನೀವೇ ಹೇಳಿದಿರಲ್ಲ, ಅವಳು ನಗುತ್ತಾ ಹೇಳಿದ್ಲು. ನಿಮ್ಮ ಪರಿಚಯ ಆದಮೇಲೆ ನನ್ನ ಬದುಕಿಗೊಂದು ಅರ್ಥ ಬಂದಿದ್ದು ಕುಸುಮ. ಪ್ರಪಂಚ ಎಷ್ಟೊಂದು ಸುಂದರ ಅನಿಸಿದ್ದು ಆಗಲೇ. ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಪೂರ್ತಿಯಾಗಿ ನಂಬಬಹುದು, ಪ್ರೀತಿಸಬಹುದು, ಅವರ ಮೇಲೆ ವಿಶ್ವಾಸ ಇಡಬಹುದು ಅಂತ ಅರ್ಥವಾಗಿದ್ದೇ ನಿಮ್ಮನ್ನು ನೋಡಿದ ಮೇಲೆ. ಅವನು ಭಾವುಕನಾದ. ಇಂಜಿನಿಯರ್ ಆಗೋಕ್ಕೂ ಮುಂಚೆ ನೀವು ರೈಲ್ ಬಿಡ್ತಾ ಇದ್ರೇನೋ, ನಿಮ್ಮನ್ನು ನೋಡಿದರೆ ನನಗೆ ಹಾಗೆ ಅನಿಸುತ್ತೆ, ಅವಳು ನಗುತ್ತಾ ಹೇಳಿದ್ಲು. ರೈಲ್ ಬಿಡೋದು ಆ ಕೆಲಸ ನನಗ್ಯಾಕೆ ಮಾಡಲಿ? ಅವನು ಆತಂಕದಲ್ಲಿ ಹೇಳಿದ. ನಾನು ಓದಿದ ಮೇಲೆ ಕೆಲಸಕ್ಕೆ ಸೇರಿದೆ, ಇಂಜಿನಿಯರ್ ಆಗೆ. ನಿಮಗೆ ನನ್ನ ವಿಷಯದಲ್ಲಿ ಯಾರೋ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ, ನಿಜ ಹೇಳಿ. ನಿಮಗೆ ಯಾರು ಈ ವಿಷಯ ಹೇಳಿದ್ದು?
ಅಬ್ಬಾ, ಮತ್ತೆ ಶುರುವಾಯಿತು. ಅವನ ಬಾಯಿಯ ಮೇಲೆ ಬೆರಳಿಳಿಸಿ ಅವಳು ಹೇಳಿದ್ಲು. ರೈಲ್ ಬಿಡೋದು ಅಂದರೆ ಮಾತಿನಲ್ಲಿ ರೈಲ್ ಬಿಡೋದು ಅಂತ ಅರ್ಥ. ಇಷ್ಟಕ್ಕೆ ಗಾಬರಿಯಾಗ್ಬಿಡೋದಾ? ಅವಳ ಮಾತಿನ ದಾಟಿಗೆ ಅವನಿಗೂ ನಗು ಬಂತು. ಬಾಯಿಯ ಮೇಲಿದ್ದ ಅವಳ ಬೆರಳುಗಳನ್ನು ಹಿಡಿದುಕೊಂಡು ಇಂತಹ ಸಮಯಕ್ಕೆ ಕಾಯ್ತಾ ಇದ್ದೆ ಎಂದು ಹೇಳುತ್ತಾ ತಕ್ಷಣ ತುಟಿಗೆ ಸೋಕಿಸಿದ. ಅವಳು ಸುತ್ತಲೂ ನೋಡುತ್ತಾ ಆತಂಕದಲ್ಲಿ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡ್ಳು. ಅವನು ಅತಿರೇಕದ ವರ್ತನೆಯ ಬಗ್ಗೆ ಎಚ್ಚರಿಸಬೇಕು ಅನ್ಸಿದ್ರು ಒಂದು ಮಾತು ಬಾಯಿಂದ ಹೊರಗೆ ಬರಲಿಲ್ಲ. ಗಂಭೀರ ಸ್ವಭಾವದ ಕುಸುಮ ಇಂತಹದನ್ನೆಲ್ಲ ಸಹಿಸೋದಿಲ್ಲ, ತಟ್ಟನೆ ಏನನ್ನಾದರೂ ಹೇಳ್ಬಿಡ್ತಾಳೆ ಎಂಬ ಆತಂಕದಲ್ಲೇ ಅವನು ಮುಂದುವರೆದಿದ್ದ. ಒಂದು ಮಾತನ್ನು ಆಡದೆ ಪ್ಯಾಕೆಟ್ಗಳನ್ನು ಹಿಡ್ಕೊಂಡು ಅವಳು ಹೋಟೆಲ್ನ ಮೆಟ್ಟಿಲುಗಳನ್ನು ಹತ್ತಲು ಆರಂಭಿಸಿದ್ಲು. ಹೇಮಂತ್ ಮುಂದೆ ಬ್ಯಾಗ್ ಪ್ಯಾಕೆಟ್ಗಳನ್ನು ತೆಗೆದುಕೊಳ್ಳಲು ಯತ್ನಿಸಿದಾಗ ಅವಳು ಪರವಾಗಿಲ್ಲ, ನಾನೇ ತರ್ತೀನಿ ಎಂದು ನಯವಾಗಿ ತಿರಸ್ಕರಿಸಿದ್ಲು. ಅದಕ್ಕೆ ಹೇಳಿದ್ದು ಕಾರ್ನಲ್ಲೇ ಬರೋಣ ಅಂತ. ನೋಡಿ, ಈ ಪ್ಯಾಕೆಟ್ಗಳನ್ನು ಹೊತ್ತು ಓಡಾಡೋದು ಎಷ್ಟು ಕಷ್ಟ ಆಗುತ್ತೆ. ಹೋಟೆಲ್ನ ಮೆತ್ತನೆಯ ಕುರ್ಚಿಯಲ್ಲಿ ಕೂರುತ್ತಾ ಪ್ಯಾಕೆಟ್ಗಳನ್ನು ಬದಿಯ ಕುರ್ಚಿಯಲ್ಲಿ ಮೇಲಿರಿಸಿ ಅವಳು ಆಕ್ಷೇಪಣೆ ಎತ್ತಿದ್ಲು. ಆದರೆ ಆ ಕಾರು ನಿಮ್ಮದು ಡಾಕ್ಟರ್, ನೀವು ಡ್ರೈವ್ ಮಾಡ್ತಾ ಇರುವಾಗ ನಾನು ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಹೇಗೆ ಬರಲಿ? ಅವನು ಬೇಕೆಂದೇ ಅವಳ ಮನಸ್ಸನ್ನು ಅರಿಯಲೆಂದೇ ಕೇಳಿದ. ಅದರಲ್ಲೇನು ಅನುಮಾನ? ನಾನೀಗ ನಿಮ್ಮ ಜೊತೆ ಬಂದಿಲ್ವಾ? ಅದಷ್ಟೇ, ಆ ಸಲ ನಿಮ್ಮ ಜೊತೆ ಸ್ಕೂಟರ್ನಲ್ಲಿ ನಾನು ಬಂದಿಲ್ವಾ? ಅದಕ್ಕೆ ಹೇಳೋದು ಗಂಡಸರನ್ನು ಸ್ವಾರ್ಥಿಗಳು ಅಂತ. ತಮ್ಮ ಮೂಗಿನ ನೇರಕ್ಕೆ ನಡಿಬೇಕು ಅಂತ ಯೋಚಿಸೋ ಗಂಡಸರು ನನಗೆ ಇಷ್ಟ ಆಗೋದಿಲ್ಲ. ಅವಳು ನಗುತ್ತಲೇ ಪ್ರತಿಕ್ರಿಯಿಸಿದ್ಲು. ಅಂದರೆ ನಾನು ನಿಮಗೆ ಇಷ್ಟ ಆಗೋಲ್ವಾ? ಅವನ ಮಾತುಗಳಲ್ಲಿ ಕಾತುರತೆ ಅಣಕಿತು. ಮತ್ಯಾಕೆ ನನ್ನ ಜೊತೆ ಬಂದಿದ್ದೀರಿ? ಅಂತಹ ಈಗೋ ನಿಮ್ಮಲ್ಲಿದ್ದರೆ ಈಗಲೂ ಈ ಪ್ಯಾಕೆಟ್ಸ್ ಇಲ್ಲೇ ಇಟ್ಟು ಹೋಗ್ಬಿಡ್ತೀನಿ. ನನ್ನ ವಿಷಯದಲ್ಲಿ ಹೀಗೆಲ್ಲ ಸವಾಲು ಹಾಕೋದಕ್ಕೆ ಬರಬೇಡಿ. ಅವಳು ತಕ್ಷಣ ಎದ್ದು ನಿಂತಳು. ಇದನ್ನು ನಿರೀಕ್ಷಿಸಿಯೇ ಇದ್ದ ಅವನು ಎದುರಿನ ಸೀಟಿನಲ್ಲಿ ಕುಳಿತಿದ್ದವಳ ಕೈ ಹಿಡಿದು ಬಲವಂತವಾಗಿ ತನ್ನ ಪಕ್ಕದ ಕುರ್ಚಿಯಲ್ಲೇ ಕೂರಿಸ್ಕೊಂಡ. ನೋಡಿದವರು ಏನಂತಾರೆ? ಏನಿದೆಲ್ಲ? ನನಗಿವೆಲ್ಲ ಇಷ್ಟ ಆಗೋದಿಲ್ಲ, ಬೇಸರಿಸಿದ. ಅವಳು ಎದುರು ಬದಿಗೆ ಹೋದ್ಲು. ನಾನು ವಿಷಯ ಹೇಳ್ತೀನಿ, ನಿಜ ಹೇಳ್ತೀರಾ? ಅವನು ಜಾಮೂನನ್ನು ಸ್ಪೂನ್ನಿಂದ ಕತ್ತರಿಸಿದ ಕೇಳಿದ. ಅವಳು ಏನನ್ನು ಪ್ರತಿಕ್ರಿಯಿಸದೆ ಮುಖ ಬಿಗಿದು ಕುಳಿತಿದ್ಲು. ನೀವು ತುಂಬ ರಿಸರ್ವ್ ಅಂತ ನಾನು ನರ್ಸಿಂಗ್ ಹೋಮ್ನಲ್ಲಿದ್ದಾಗ ಎಲ್ಲರೂ ಮಾತನಾಡೋದನ್ನು ಕೇಳಿದ್ದೀನಿ, ಅವನೇ ಹೇಳಿದ. ಅದು ನಿಜ ಅಂತ ನನ್ನ ಗಮನಕ್ಕೂ ಬಂದಿದೆ. ಅಷ್ಟಾದರೂ ನೀವು ನನ್ನ ಜೊತೆ ಬಂದಿದ್ದೀರಿ ಯಾಕೆ ಅಂತ ಕಾರಣ ಕೇಳ್ಬೋದಾ? ಅವನ ನೇರ ಪ್ರಶ್ನೆಗೆ ನೋಟ ಮೇಲ್ ಮಾಡಿದ ಅವಳು ಗಾಢವಾಗಿ ಅವನ ಕಣ್ಗಳನ್ನೇ ಸ್ವಲ್ಪ ಹೊತ್ತು ದಿಟ್ಟಿಸಿದ್ಲು. ಅದೇ ನನಗೂ ಅರ್ಥವಾಗ್ತಿಲ್ಲ. ಎಷ್ಟು ಹೊತ್ತಿನ ನಂತರ.
ಅವಳು ನಿಧಾನವಾಗಿ ಹೇಳಿದ್ಲು, ನೀವು ತುಂಬ ಇನ್ನೋಸೆಂಟ್ ಅನಿಸುತ್ತೆ. ನನಗೆ ನಿಮ್ಮ ಏಕಾಂಗಿತನ ಕಂಡು ಕನಿಕರವೋ ಅಥವಾ ನಿಜವಾಗ್ಲೂ ನಿಮ್ಮನ್ನು ಇಷ್ಟಪಡ್ತಾ ಇದ್ದೀನೋ ಅದಿನ್ನೂ ನನಗೆ ಅರ್ಥವಾಗಿಲ್ಲ. ಅವಳು ತಿಂಡಿ ತಿಂದು ಮುಗಿಸಿ ಕಾಫಿ ಕುಡಿಯೋವರೆಗೂ ಅವನು ಒಂದು ಮಾತನ್ನು ಆಡಲಿಲ್ಲ. ನಂತರ ಹೊರಗೆ ಬಂದಾಗ ಕೇಳಿದ, ನೀವೀಗ ರಿಕ್ಷಾದಲ್ಲಿ ಹೋಗೋದೇ ಒಳ್ಳೆಯದು. ಯಾಕಂದರೆ ಬೇಗ ನರ್ಸಿಂಗ್ ಹೋಮ್ಗೆ ಹೋಗ್ಬೋದು. ಅಲ್ಲಿ ಪೇಷಂಟ್ಸ್ ನಿಮಗಾಗಿ ಕಾಯ್ತಾ ಇರ್ತಾರೆ. ಯಾಕೆ ಹೀಗೆ ಹೇಳ್ತಿದ್ದೀರಿ? ಅವಳು ಚಕಿತಳಾದ್ಲು. ಅನಾಥಾಶ್ರಮಕ್ಕೆ ಹೋಗೋಣ ಅಂತ ನೀವೇ ಹೇಳಿದ್ದೀರಿ, ಈಗ ಎಲ್ಲಿಗೆ ಹೋಗೋದು? ಆ ಬಟ್ಟೆಗಳನ್ನು ಅವರಿಗೆ ಕೊಡೋದು ಬೇಡವೇನು? ನನ್ನನ್ನು ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂದಮೇಲೆ ನನ್ನ ಜೊತೆಲಿ ನೀವು ಹೇಗೆ ಬರ್ತೀರಿ? ನಾನು ತಂದಿದ್ನಲ್ಲ ಬಟ್ಟೆಗಳು, ಅದನ್ನೆಲ್ಲ ನಿಮಗೆ ಯಾರಿಗೆ ಕೊಡಬೇಕು ಅನಿಸುತ್ತೋ ಅವ್ರಿಗೆ ಕೊಟ್ಬಿಡಿ. ನಾನೀಗ ಆಫೀಸಿಗೆ ಹೋಗ್ತೀನಿ, ಅವನ ಮುಖ ಊದಿಸ್ಕೊಂಡು ಹೇಳಿದ. ಈ ವಿಷಯಕ್ಕೆ ನೀವು ಕೋಪ ಮಾಡ್ಕೊಂಡಿರೋದು? ಅವಳು ಪಕ್ಕನೆ ನಕ್ಕಳು. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಬಂದಿರುವ ಕೆಲಸಕ್ಕೂ ಏನೇನೂ ಸಂಬಂಧ ಇಲ್ಲ. ಬನ್ನಿ, ಈಗ ಬಂದಿರುವ ಕೆಲಸ ಮುಗಿಸ್ಕೊಂಡು ಹೋಗೋಣ. ನನಗೆ ಈಗಲೇ ವಿಷಯ ಸ್ಪಷ್ಟ ಆಗಬೇಕು. ನಾನು ಕರೆದೆ ಅನ್ನುವ ಒಂದೇ ಕಾರಣಕ್ಕೆ ನೀವು ನನ್ನ ಜೊತೆಯಲ್ಲಿ ಬಂದಿದ್ದೀರಾ? ನಾನು ಈಗಲೇ ವಾಪಸ್ ಹೋಗ್ಬಿಡ್ತೀನಿ, ಅವನು ಹೊರಟಾಗಿ ಹೇಳಿದ. ಹೀಗೆಲ್ಲ ನಿಮಗೆ ಇಷ್ಟ ಬಂದ ರೀತಿಯಲ್ಲಿ ಮಾಡೋಕೆ ಆಗೋದಿಲ್ಲ. ಅನಾಥಾಶ್ರಮಕ್ಕೆ ಬಟ್ಟೆ ಕೊಡೋಣ ಅಂತ ಹೇಳಿದ್ದು ನೀವು. ಈಗ ನೋಡಿದ್ರೆ ವಾಪಸ್ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಿ. ಅವಳು ಕಾಕುರುವಾಕವಾಗಿ ಹೇಳಿದ್ಲು. ನೀವು ತಪ್ಪು ಹೆಜ್ಜೆ ಇಡ್ತಾ ಇದ್ದೀರಿ. ನೀವು ಕರೆದ್ರಿ ಅನ್ನುವ ಒಂದೇ ಕಾರಣಕ್ಕೆ ನಾನು ನರ್ಸಿಂಗ್ ಹೋಮ್ನ ಕೆಲಸ ಬಿಟ್ಟು ಬಂದಿದ್ದೀನಿ. ಮೊದಲು ಗಾಡಿ ಸ್ಟಾರ್ಟ್ ಮಾಡಿ, ಬಟ್ಟೆ ಕೊಟ್ಟು ಬರೋಣ. ಅವನು ಸ್ವಲ್ಪ ಹೊತ್ತು ಮಾತು ಮರೆತವನಂತೆ ನಿಂತ್ಕೊಂಡಿದ್ದು ನಂತರ ಸ್ಕೂಟರ್ನತ್ತ ಹೆಜ್ಜೆ ಹಾಕಿದ. ನನಗೆ ಅನ್ಸುತ್ತೆ ಭವಿಷ್ಯ ನಿಮಗೆ ಕೀಳರಿಮೆ ಇರಬಹುದು ಅಂತ, ಅವಳು ಹೇಳಿದ್ಲು. ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅವಳ ಮಾತಿಗೆ ಅವನು ಈಗಲೂ ಪ್ರತಿಯಾಡಲಿಲ್ಲ. ಸ್ವಲ್ಪ ದೂರ ಬಂದಮೇಲೆ ಅವನೇ ಕೇಳ್ದ, ಇಲ್ಲಿ ನಿಮಗೆ ಯಾವುದಾದರೂ ಅನಾಥಾಶ್ರಮ ಗೊತ್ತಿದ್ರೆ ಅಲ್ಲಿಗೆ ಹೋಗೋಣ. ಎಷ್ಟು ದೂರ ಅಂತ ಸುಮ್ಮನೆ ಹೀಗೆ ಹೋಗೋದು? ಇಲ್ಲೇ ಸ್ವಲ್ಪ ದೂರದಲ್ಲಿ ಭಗಿನಿ ಆಶ್ರಮ ಇದೆ, ಅಲ್ಲಿಗೆ ಹೋಗೋಣ, ಅವಳು ಹೇಳಿದ್ಲು. ಅವನು ಸ್ಕೂಟರ್ನನ್ನು ರಸ್ತೆಯ ಬದಿಗೆ ತಂದು ನಿಲ್ಲಿಸಿ ಸ್ವಲ್ಪ ಹೊತ್ತು ಯೋಚಿಸ್ತಾ ಹೇಳ್ದ, ಅದು ತುಂಬ ದೂರ, ಇನ್ನು 4-5 ಕಿಲೋಮೀಟರ್ ಹೋಗಬೇಕು. ಇಲ್ಲೇ ಹತ್ತಿರ ಇರುವ ಯಾವುದಾದರೂ ಆಶ್ರಮಕ್ಕೆ ಹೋದರೆ ನೀವು ಬೇಗ ನರ್ಸಿಂಗ್ ಹೋಮ್ಗೆ ಹೋಗ್ಬೋದು. ಅಲ್ಲಿ ನನಗೆ ಪರಿಚಯ ಇರುವ ಹೆಂಗಸರಿದ್ದಾರೆ. ಅಲ್ಲಿಗೆ ಹೋದರೆ ಅವರ ಆರೋಗ್ಯ ವಿಚಾರಿಸಿದ ಹಾಗೂ ಆಗುತ್ತೆ, ಅವಳು ನಗುತ್ತಾ ಹೇಳಿದ್ಲು. ಹಾಗೆ ಬಟ್ಟೆ ಕೊಟ್ಟು ಬಂದ ಹಾಗೂ ಆಗುತ್ತೆ. ಅಂದರೆ ನನಗೆ ಇಷ್ಟು ದೂರ ಹೋಗೋದು ಬೇಡ ಅನಿಸುತ್ತೆ. ಹತ್ತಿರದಲ್ಲಿರೋ ಯಾವುದಾದರೂ ಆಶ್ರಮಕ್ಕೆ ಹೋಗೋಣ. ಹೇಮಂತ್ ಅವಳ ಮಾತಿಗೆ ಜಗ್ಲಿಲ್ಲ. ಇಂದಿನ ಅವನ ವರ್ತನೆ ಅವಳಿಗೆ ವಿಚಿತ್ರ ಎನಿಸಿತು, ಬೇಸರವೂ ಆಯಿತು.
ನರ್ಸಿಂಗ್ ಹೋಮ್ನಲ್ಲಿ ನೀವು ಟ್ರೀಟ್ಮೆಂಟ್ ತಗೊಂಡಿದ್ದಕ್ಕೆ ಏನಾದರೂ ಉಡುಗೊರೆ ಕೊಡ್ತೀನಿ ಅಂತ ನೀವು ಒತ್ತಾಯ ಮಾಡಿದ್ದೀರಿ. ಸಾಧ್ಯವಾಗೋದಾದರೆ ಆಶ್ರಮಕ್ಕೆ ದಾನ ಮಾಡ್ಬೋದು ಅಂತ ನಾನು ಹೇಳಿದ್ದಕ್ಕೆ ನೀವು ತಾನೇ ಬಲವಂತ ಮಾಡಿ ನನ್ನನ್ನು ಕರ್ಕೊಂಡು ಬಂದಿದ್ದು. ಇಲ್ಲಿಗೆ ಬಂದ ಮೇಲೆ ಕಿರಿಕಿರಿ ಮಾಡ್ತಾ ಇದ್ದೀರಿ. ಹತ್ತಿರದ ಆಶ್ರಮ ಅಂತ ಈಗ್ಯಾಕೆ ಹಠ ಮಾಡ್ತಾ ಇರೋದು ನನಗೆ ಅರ್ಥ ಆಗ್ತಾ ಇಲ್ಲ. ಅವಳ ಮಾತಿನಲ್ಲಿ ಬೇಸರ ಅಣಕಿದ್ದು ಅವನ ಗಮನಕ್ಕೂ ಬಂತು. ವಿಷಯ ಈಚಿದ್ರೆ ಪ್ರಕೋಪಕ್ಕೆ ಹೋಗಬಹುದು ಅನಿಸಿ ಹೇಳಿದ. ದೂರ ಅಂತ ಹಾಗೆ ಹೇಳಿದಷ್ಟೇ, ಬನ್ನಿ ಹೋಗೋಣ. ಆಶ್ರಮದ ಬಳಿ ಹೋಗುವವರೆಗೂ ಇಬ್ಬರು ಅವರದೇ ಆದ ಯೋಚನೆಯಲ್ಲಿ ಮಗ್ನರಾಗಿದ್ರು. ಅವನು ಗೇಟಿನಿಂದ ಹೊರಗೆ ಸ್ಕೂಟರ್ ನಿಲ್ಲಿಸಿ ನೀವು ಹೋಗಿ ಬನ್ನಿ ಎಂದು ಅಲ್ಲೇ ನಿಂತ್ಕೊಂಡ. ಅರೆ, ಹಣ ಕೊಟ್ಟು ಬಟ್ಟೆಗಳನ್ನು ತಂದಿರೋದು ನೀವು, ಇದನ್ನೆಲ್ಲ ಹಂಚಬೇಕಾದವರು ನೀವೇ ತಾನೇ, ನೀವು ಒಳಗೆ ಬನ್ನಿ ಎಂದು ಹೇಳುವ ಮನಸ್ಸು. ಆದರೆ ಏನನ್ನೂ ಹೇಳಲಿಲ್ಲ. ವಾರ್ಡ್ನ ಜೊತೆ ಮಾತನಾಡುತ್ತಾ ಹೊರಗೆ ಬಂದ ಕುಸುಮಾಳ ನೋಟ ಮಾವಿನ ಮರದತ್ತ ಹೋಯಿತು. ಮರದ ಬುಡಕ್ಕೆ ಒರಗಿ ಎತ್ತಲೋ ನೋಡುತ್ತಾ ವಿಮನಸ್ಕಳಂತೆ ಕುಳಿತಿದ್ದವಳನ್ನು ಕಂಡು ಪ್ರಶ್ನಿಸಿದ್ಲು. ಅಲ್ಲಿ ಕುಳಿತಿದ್ದಾರಲ್ಲ ಮರದ ಕೆಳಗೆ, ಅವರನ್ನು ನಾನು ಇವತ್ತೇ ನೋಡ್ತಾ ಇರೋದು. ಇಲ್ಲಿಗೆ ಬಂದು ಒಂದು ಅಷ್ಟು ದಿವಸವಾಯಿತು. ಎಷ್ಟು ತಿಂಗಳಾಯಿತು ಇಲ್ಲಿಗೆ ಬಂದು? ವಾರ್ಡನ್ ಹೇಳಿದ್ಲು. ಮನೆ ಈ ಊರಿನಲ್ಲೇ ಇದೆಯಂತೆ, ಆದರೂ ಆಶ್ರಮಕ್ಕೆ ಬಂದು ಸೇರ್ಕೊಂಡಿದ್ದಾಳೆ. ಯಾರ ಹತ್ರವೂ ಅವಳು ಮಾತನಾಡೋದೇ ಇಲ್ಲ. ಪಾಪ, ಮನೆಯಲ್ಲಿ ಏನು ಸಮಸ್ಯೆ ಇರಬೇಕು? ಇಲ್ಲಿಗೆ ಬರೋಕ್ಕೆ ಮುಂಚೆ ಅವರ ಮನೆಯಲ್ಲಿ ಇದ್ದಾರಂತ? ಇಲ್ಲ, ಹೀಗೆ ಬೇರೆ ಬೇರೆ ಆಶ್ರಮಗಳಲ್ಲಿ ಇದ್ಲಂತೆ. ಅವಳ ಮಾತಿನಲ್ಲಿ ಉಪೇಕ್ಷತೆ ಇತ್ತು. ಈಗ ಇಲ್ಲಿಗೆ ಬಂದು ಸೇರ್ಕೊಂಡಿದ್ದಾಳೆ. ಇನ್ನು ಒಬ್ಬೊಬ್ಬರು ಇಲ್ಲಿದ್ದಾರೆ ಅಂತ ನೀವು ಹೇಳಲೇ ಇಲ್ಲ. ಕುಸುಮ ಪೇಚಾಡ್ಕೊಂಡ್ಲು. ತಂದಿದ್ದ ಸೀರೆಯೆಲ್ಲ ಮುಗಿದು ಹೋಯ್ತು. ಹೋಗ್ಲಿ ಬನ್ನಿ, ಅವ್ರಿಗೆ ಸ್ವಲ್ಪ ಹಣನಾದರೂ ಕೊಡೋಣ. ಅವಳಿಗೆ ಅದೆಂತಹ ದುರಹಂಕಾರ ಅಂತೀರ? ವಾರ್ಡನ್ ಮಾತುಗಳಲ್ಲಿ ತಿರಸ್ಕಾರವಿತ್ತು. ಅವಳು ಯಾರ ಹತ್ತಿರವೂ ಬಂದು ಒಂದು ರೂಪಾಯಿಯನ್ನು ತಗೊಳ್ಳೋದೇ ಇಲ್ಲ. ಯಾವಾಗಲೂ ಒಬ್ಬಳೇ ಇರ್ತಾಳೆ. ಬಹುಶಃ ಆಕೆ ಸ್ವಾಭಿಮಾನಿ ಇರಬೇಕು, ಅಥವಾ ಯಾವುದೋ ತೊಂದರೆಗೆ ಸಿಕ್ಕ ಹಾಕ್ಕೊಂಡು ಇಲ್ಲಿಗೆ ಬಂದಿರಬೇಕು. ಒಂದು ಕಾಲದಲ್ಲಿ ಚೆನ್ನಾಗಿ ಬಾಳಿ ಬದುಕಿ ಅನಾಥಾಶ್ರಮಕ್ಕೆ ಬರಬೇಕು ಅಂದರೆ ಎಂಥವರಿಗಾದರೂ ಬೇಜಾರಾಗತ್ತೆ, ಮುಜುಗರವೂ ಆಗತ್ತೆ. ಕುಸುಮಾಳ ಮಾತಿನಿಂದ ವಾರ್ಡನ್ ಬಾಯಿ ಕಟ್ಟಿ ಹೋಯಿತು. ಮರವನ್ನು ಬಳಸಿ ಬಂದ ಕುಸುಮ ಗಲ್ಲಕ್ಕೆ ಕೈ ಹಾಯಿಸಿ ದಿಗಂತದತ್ತ ನೋಡುತ್ತಾ ಕುಳಿತಿದ್ದ ರೇಣುಕಾಳ ಸಮೀಪ ಬಂದ್ಲು. ಇವಳನ್ನು ಹಿಂದೆಯಲ್ಲೂ ನೋಡಿದ ನೆನಪು, ಆದರೆ ಎಲ್ಲಿ ಎಂದು ಸ್ಪಷ್ಟವಾಗ್ತಿಲ್ಲ. ನೀವು ನಮ್ಮ ನರ್ಸಿಂಗ್ ಹೋಮ್ಗೆ ಯಾವತ್ತಾದರೂ ಬಂದಿದ್ರಾ? ಯಾಕೆಂದರೆ ನಿಮ್ಮನ್ನು ನಾನು ಎಲ್ಲೋ ನೋಡಿದ್ದೀನಿ. ರೇಣುಕಾ ಆಗ ಮುಖ ಮೇಲ್ಮಾಡಿ ಅವಳತ್ತ ನೋಡಿದ್ಲು. ಏನನ್ಸುತ್ತೆ? ಎದ್ದು ನಿಂತು ಅವಳಿಗೆ ಬೆನ್ನು ಹಾಕಿದ್ಲು.
ನರ್ಸಿಂಗ್ ಹೋಮ್ಗಳಿಗೆ ದಿನಕ್ಕೆ ಅದೆಷ್ಟು ಜನ ಬರ್ತಾರೋ, ನಾನು ಹಾಗಿರುವ ಬೇರೆ ಯಾರನ್ನೋ ನೀವು ನೋಡಿರಬೇಕು ಅನ್ಸುತ್ತೆ. ಅಷ್ಟೇ ಮಾತು. ಆಶ್ರಮದತ್ತ ನಿಧಾನವಾಗಿ ಹೆಜ್ಜೆ ಹಾಕಲು ಆರಂಭಿಸಿದ್ಲು. ನಾನು ಇಲ್ಲಿಗೆ ಯಾಕೆ ಬಂದಿದ್ದು ಗೊತ್ತಾ? ಕುಸುಮ ಎರಡು ಹೆಜ್ಜೆ ಮುಂದೆ ಹೋಗಿ ಅವಳ ತೋಳು ಹಿಡಿದು ನಿಲ್ಲಿಸಿದ್ಲು. ಏನೋ ಕೆಲಸ ಇರಬೇಕು, ಅದನ್ನೆಲ್ಲ ತಿಳಿಯೋ ಆಸಕ್ತಿ ನನಗಿಲ್ಲ, ರೇಣುಕಾ ಒರಟಾಗಿ ಹೇಳಿದ್ಲು. ಕೈ ತೆಗೀರಿ, ನಾನು ಹೋಗಬೇಕು. ಆದರೆ ಹೇಳುವ ಆಸಕ್ತಿ ನನಗಿದೆ. ಸೀರೆಗಳನ್ನು ದಾನ ಮಾಡೋಣ ಅಂತ ಬಂದೆ. ನೀವು ರೂಮ್ನಲ್ಲಿರಲಿಲ್ಲ, ಆದ್ದರಿಂದ ನಿಮಗೆ ಅವಕಾಶ ತಪ್ಪು ಹೋಯಿತು. ತಗೊಳ್ಳಿ, ಈ ಹಣ ಇಟ್ಕೊಂಡಿರಿ, ಬೇಕಾಗುತ್ತೆ. 50 ರೂಪಾಯಿ ನೋಟನ್ನು ಪರ್ಸ್ನಿಂದ ತೆಗೆದ ಕುಸುಮ ನೋಟನ್ನು ಅವಳತ್ತ ಚಾಚಿ ಹಿಡಿದ್ಲು. ನಾನು ಯಾರ ಹತ್ತಿರವೂ ದಾನ ತಗೊಳ್ಳೋದಿಲ್ಲ. ನೀವು ತೋರಿಸ್ತಾ ಇರುವ ವಿಶ್ವಾಸಕ್ಕೆ ತುಂಬ thanks. ಎರಡು ಕೈ ಜೋಡಿಸಿ ನಮಸ್ಕರಿಸಿದ ರೇಣುಕಾ ಆಶ್ರಮದತ್ತ ಹೊರಟ್ಲು. ಆದರೆ ಅವಳ ವಿಚಿತ್ರ ವರ್ತನೆ ಇವಳಿಗೆ ಕುತೂಹಲವನ್ನು ಉಂಟು ಮಾಡಿತು. ಇವಳು ನೋಡಲು ತುಂಬ ಲಕ್ಷಣವಾಗಿದ್ದಾಳೆ. ಸನ್ಯಾಸಿನಿಯಾಗುವ ವಯಸ್ಸಂತೂ ಅಲ್ಲ. ಮನಸ್ಸಿಗಾದ ಆಘಾತ ಪ್ರಾಪಂಚಿಕ ಜೀವನದಿಂದ ಇವಳನ್ನು ವಿಮುಖಳನ್ನಾಗಿರಿಸಬೇಕು. ಆದರೆ ದೀರ್ಘಕಾಲದ ಇಂತಹ ನಿರ್ಲಿಪ್ತತೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಾನು ಹಣ ಕೊಟ್ಟಿದ್ದಕ್ಕೆ ನಿಮ್ಮ ಮನಸ್ಸಿಗೆ ನೋವಾಗಿದ್ರೆ ಕ್ಷಮಿಸಿ. ಕುಸುಮ ಅವಳೊಂದಿಗೆ ಹೆಜ್ಜೆ ಹಾಕುತ್ತಾ ಮೃದುವಾಗಿ ಕೇಳಿದ್ಲು. ನಿಮ್ಮ ಹೆಸರೇನು? ನಿಮ್ಮದು ಯಾವ ಊರು? ಹೆಸರಲ್ಲೇನಿದೆ, ವ್ಯಕ್ತಿಯನ್ನು ಗುರುತಿಸೋದಕ್ಕೆ ಒಂದು ಹೆಸರು ಅಷ್ಟೆ. ಆದರೆ ಅಂತಹ ಗುರುತಿಸುವಿಕೆ ನನಗೆ ಈಗ ಬೇಡ. ಅವಳ ಪ್ರತಿಕ್ರಿಯೆಗೂ ಕಾಯದೆ ಅವಳತ್ತ ತಿರುಗಿಯೂ ನೋಡದೆ ರೇಣುಕಾ ಸರಸರನೆ ನಡೆದು ಗಿಡಗಳ ಮರೆಯಲ್ಲಿ ಮರೆಯಾದ್ಲು. ನಿಮ್ಮಂಥವರು ಇಷ್ಟು ದೂರ ಬಂದಿರೋದೇ ಹೆಚ್ಚು. ಅದರಲ್ಲೂ ಸಹಾಯ ಮಾಡೋಕ್ಕೋದ್ರೆ ಹೀಗೆ ದುರಂಕಾರದ ಮಾತುಗಳನ್ನು ಆಡ್ತಾಳೆ ನೋಡಿ. ಬಂದವರ ಎದುರಿಗೆ ಹೀಗೆ ಧೋರಣೆಯ ಮಾತನಾಡಿದರೆ ಯಾರು ದಾನ ಕೊಡ್ತಾರೆ? ನಮ್ಮ ಆಶ್ರಮ ನಡೆಯೋದಾದರೂ ಹೇಗೆ? ಸೆಕ್ಯೂರಿಟಿಗೆ ಹೇಳಿ ಮೊದಲು ಇವಳನ್ನು ಹೊರಗೆ ಹಾಕಿಸ್ತೀನಿ. ವಾರ್ಡನ್ ಮಾತುಗಳಲ್ಲಿ ಬೇಸರದ ಜೊತೆಗೆ ಕಾಠಿಣ್ಯದ ಭಾವವೂ ಬೆರೆತಿತ್ತು. ನೋಟ ಮಾತ್ರ ರೇಣುಕಾ ಹೋದತ್ತಲೇ ಇತ್ತು. ದಯವಿಟ್ಟು ಹಾಗೆ ಮಾತ್ರ ಮಾಡಬೇಡಿ. ಅವರು ಆಶ್ರಮದಲ್ಲೇ ಇರಲಿ. ನಾನು ಮುಂದಿನ ವಾರದಲ್ಲಿ ಇನ್ನೊಂದು ಸಲ ಬರ್ತೀನಿ. ಆಗ ಅವರನ್ನು ಮಾತನಾಡಿಸ್ತೀನಿ. ಕುಸುಮ ಹೊರಡಲು ಅನುವಾದ್ಲು. ಮೇಡಮ್, ನಿಮ್ಮ ತಂದೆಯವರಿಗೆ ಹೇಳಿ ಆಶ್ರಮಕ್ಕೆ ಸ್ವಲ್ಪ ಹಣ ಸಹಾಯ ಮಾಡ್ತೀನಿ ಅಂತ ಅಂದಿದ್ರು. ವಾರ್ಡನ್ ತಡೆ ತಡೆದು ಕೇಳಿದ್ಲು. ಅದಕ್ಕೆ ಮುಂದಿನ ವಾರ ಬರ್ತೀನಿ ಅಂದಿದ್ದು. ಮುಂದಿನ ವಾರ ಖಂಡಿತ ಬರ್ತೀನಿ. ಆಗ ಆಕೆಗೂ ಒಂದು ಗಿಫ್ಟ್ ತರ್ತೀನಿ. ಕುಸುಮ ವಾರ್ಡ್ನಿಂದ ಬೀಳ್ಕೊಂಡು ಹೊರಗೆ ಬಂದ್ಲು. ಹೇಮಂತ ಈಗಲೂ ಸ್ಕೂಟರ್ ಬಳಿ ನಿಂತಿದ್ದ. ಆದರೆ ದೃಷ್ಟಿ ರಸ್ತೆಯತ್ತ ಇತ್ತು. ನೋಟ ಮಾತ್ರ ಪದೇ ಪದೇ ವಾಚಿನತ್ತ ಹೋಗ್ತಿತ್ತು. ಆಶ್ರಮದಲ್ಲಿ ಎಲ್ಲರೂ ವಿಚಾರಿಸಿದ್ರು, ಇಷ್ಟೆಲ್ಲ ಸೀರೆಗಳನ್ನು ಯಾಕೆ ದಾನ ಮಾಡ್ತಾ ಇದ್ದೀರಿ ಅಂತ. ಅದಕ್ಕೆ ಏನು ಉತ್ತರ ಕೊಡಲಿ ನೀವೇ?
ಹೇಳಿ, ಏನೇ ಆದರೂ ನೀವು ಒಳಗೆ ಬರಬೇಕಾಗಿತ್ತು. ಆಗ ನಾನು ನಿಮ್ಮ ಕಡೆ ಕೈ ತೋರಿಸಿ ಸುಮ್ಮನಾಗಬಹುದಿತ್ತು. ಒಟ್ಟಿನಲ್ಲಿ ನೀವು ಒಳ್ಳೆಯ ಅವಕಾಶವನ್ನು ತಪ್ಪಿಸ್ಕೊಂಡ್ಬಿಟ್ರಿ. ಕುಸುಮ ದನಿ ಏರಿಸಿ ನಕ್ಕಳು. ಫ್ರೀಯಾಗಿ ಯಾರು ಏನೇ ಕೊಟ್ಟರೂ ಅದು ಕರೆಸ್ಕೊಳ್ಳೋದು ದಾನ ಅಂತಲೇ. ಇಲ್ಲಿ ದಾನ ಕೊಡೋದು ಮಾತ್ರ ಮುಖ್ಯವಾಗುತ್ತೆ. ಎಲ್ಲ ಹೆಂಗಸರಿಗೂ ಸೀರೆ ಸಿಕ್ತು ತಾನೆ? ಹೇಮಂತ್ ನಗುತ್ತಾ ಹೇಳಿದ. ಇಲ್ಲ, ಇನ್ನೂ ಇಬ್ಬರಿಗೆ ಸಿಗಲಿಲ್ಲ. 2 ಸೀರೆ ಕಡಿಮೆ ಬಂತು. ಮುಂದಿನ ವಾರ ಬರುವಾಗ ತರ್ತೀವಿ ಅಂತ ಅವರಿಗೆ ಹೇಳಿ ಬಂದಿದ್ದೀನಿ. ಸ್ಕೂಟರಿನ ಹಿಂದಿನ ಸೀಟ್ನಲ್ಲಿ ಕುಳಿತುಕೊಳ್ಳಲು ಹೋದ ಕುಸುಮ ತಡೆದು ಹೇಳಿದ್ಲು. ಹಾಗಂತ ಮುಂದಿನ ವಾರ ನೀವು 2 ಸೀರೆ ತರೋದು ಬೇಡ, ನಾನೇ ಮ್ಯಾನೇಜ್ ಮಾಡ್ತೀನಿ. ಹೇಮಂತ ಪ್ರತಿ ಆಡಲಿಲ್ಲ. ಅವಳನ್ನು ನರ್ಸಿಂಗ್ ಹೋಮ್ ಬಳಿ ಬಿಟ್ಟು ಹೊರಟೋದ. ನರ್ಸಿಂಗ್ ಹೋಮ್ನ ಗೇಟಿನ ಬಳಿಯೇ ಅವಳು ಸ್ವಲ್ಪ ಹೊತ್ತು ನಿಂತ್ಕೊಂಡ್ಳು. ಜೈಲಿಗೆ ಹೋಗಿ ಲಕ್ಷ್ಮಣನನ್ನು ನೋಡ್ಕೊಂಡು ಬರಬೇಕು ಎಂದು ಅವಳಿಗೆ ತೀವ್ರವಾಗಿ ಅನಿಸಲು ಆರಂಭಿಸಿತು. ಕಾರಿನ ಬಳಿ ಹೋದವಳು ತಡೆ ನಿಂತಳು. ನಾನು ಇಲ್ಲಿಗೆ ಬಂದಿರೋದನ್ನು ಕಿಟಕಿಯ ಬಳಿ ಕುಳಿತಿರುವ ಭಾರದ್ವಾಜ್ ಗಮನಿಸಿಯೇ ಇರ್ತಾರೆ. ವಾರ್ಡ್ಗೆ ಹೋಗಿ ರೋಗಿಗಳನ್ನು ವಿಚಾರಿಸದೆ ಎಲ್ಲಿಗೆ ಹೋಗಿರ್ಬೋದು ಎಂಬ ಅನುಮಾನ ಅವರನ್ನು ಕಾಡುತ್ತದೆ. ಜೈಲಿನಲ್ಲಿರುವ ಲಕ್ಷ್ಮಣನ ವಿಷಯವನ್ನು ಇವರಿಗೆ ಹೇಳುವಂತಿಲ್ಲ. ಯಾವುದಾದರೂ ಎಮರ್ಜೆನ್ಸಿ ಕೇಸ್ ಬಂದರೆ ಭಾರದ್ವಾಜ್ ಖಂಡಿತ ಮನೆಗೆ ಫೋನ್ ಮಾಡ್ತಾರೆ. ಅಕಸ್ಮಾತ್ ತಂದೆ ರಿಸೀವರ್ ಹಿಡಿದ್ರೆ ನಾನು ಜೈಲ್ಗೆ ಹೋಗಿರ್ಬೋದು ಎಂಬ ಅನುಮಾನ ಅವರನ್ನು ಕಾಡುತ್ತದೆ. ಈ ವಿಷಯ ಮನೆಯಲ್ಲಿ ರಾಧಾಂತಕ್ಕೆ ಎಡೆ ಮಾಡಿಕೊಡ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಈ ವಿಷಯದಲ್ಲಿ ತಂದೆಗೆ ಬೇಸರವಾಗಬಾರ್ದು. ಕುಸುಮ ಸೀದಾ ವಾರ್ಡನ್ನತ್ತ ಹೆಜ್ಜೆ ಹಾಕಿದ್ಲು. ರೋಗಿಗಳ ಆರೋಗ್ಯ ವಿಚಾರಿಸ್ಕೊಂಡು ಇನ್ನೇನು ಹೊರಡಬೇಕು. ಆಗ ಅವಳ ಕೊಠಡಿಯ ಬಳಿಗೆ ಬಂದ ಭಾರದ್ವಾಜ್, ಅರ್ಜೆಂಟ್ ಬನ್ನಿ ಅಂತ ಮನೆಯಿಂದ ಫೋನ್ ಬಂತು. ನೀವು ಬರಲಿಲ್ಲ ಅಂತ ಕಾಯ್ತಾ ಇದ್ದೆ. ಆದರೆ ಈಗ ಮಿನಿಸ್ಟರ್ ವೆಂಕಟೇಶ್ ಫೋನ್ ಮಾಡಿದರು. ಅವರ ಮಗಳಿಗೆ ಡೆಲಿವರಿ ಟೈಮ್ ಅಂತೆ. ಅವರು ಇನ್ನೇನು ಬರ್ಬೋದು. ಡಾಕ್ಟರ್ ಶೀಲಾ ಇದ್ದಿದ್ರೆ ನೀವು ಮನೆಗೆ ಹೋಗಿ ಬರ್ಬೋದಿತ್ತು. ಆದರೆ ಅವರು ಇವತ್ತು ರಜಾ, ಆದ್ದರಿಂದ ಅವರು ಅರ್ಧದಲ್ಲೇ ತಡೆದರು. ನೀವು ಮನೆಗೆ ಹೋಗಿ ಬನ್ನಿ ಡಾಕ್ಟರ್, ನಾನು ನೋಡ್ಕೊತೀನಿ ಅವಳು ಹೇಳಿದ್ಲು. ಊಟಕ್ಕಿನ್ನೂ ನನಗೆ ಅರ್ಜೆಂಟ್ ಇಲ್ಲ. ಹೇಮಂತ್ ತಿಂಡಿ ತಂದಿದ್ರಿಲ್ವಂತೆ, ಅದಕ್ಕೆ ಇಬ್ಬರು ಹೋಟೆಲ್ಗೆ ಹೋಗಿದ್ವಿ. ನೀವು ಹೇಮಂತನ ಜೊತೆಯಲ್ಲೇ ಹೋಟೆಲ್ಗೆ ಹೋಗಿದ್ರಾ? ಭಾರದ್ವಾಜ್ ಅಚ್ಚರಿಯಲ್ಲಿ ಕೇಳಿದರು. ಕ್ಷಣ ಅಷ್ಟೇ, ನಂತರ ಸವರಿಸ್ಕೊಂಡು ಹೇಳಿದರು. ನೀವು ಆ ಕಡೆ ಹೋದಾಗ ಜಯದೇವ್ ನಿಮ್ಮನ್ನು ಹುಡುಕೊಂಡು ಬಂದಿದ್ದ. ಏನೋ ಅರ್ಜೆಂಟ್ ಇರಬೇಕೇನೋ ಅನಿಸ್ತು. ಆದರೆ ಅವನು ವಿಷಯ ಏನು ಅಂತ ಹೇಳಲಿಲ್ಲ. ಹೀಗೆ ಕಾಲೇಜಿಗೆ ಹೋಗ್ತಾ ಬಂದಿರಬೇಕು ಅವಳು ಹೇಳಿದ್ಲು. ಮನೆಗೆ ಹೋದ್ಮೇಲೆ ಏನು ಅಂತ ನಾನು ವಿಚಾರಿಸ್ತೀನಿ. ನೀವು ಹೋಗಿ ಬನ್ನಿ ಡಾಕ್ಟರ್. ಏನೇ ಆದರೂ ಪೇಷಂಟ್ ಮಿನಿಸ್ಟರ್ ಮನೆಯವರು, ಕೆಲಸ ಮುಗಿಸ್ಕೊಂಡು ನೀವು ಬೇಗ ಬಂದರೆ ಒಳ್ಳೆಯದು.
ಬಾಗಿಲಿನತ್ತ ಹೊರಟಿದ್ದ ಭಾರದ್ವಾಜ್ ತಡೆದು ನಿಂತು ಹೇಳಿದ್ರು, ನಿಮ್ಮನ್ನು ನೋಡಿದರೆ ಎಲ್ಲಿಗೋ ಅರ್ಜೆಂಟಾಗಿ ಹೋಗಬೇಕಾಗಿದೆ ಅನಿಸುತ್ತೆ. ಆಯಿತು, ನಾನು ಬೇಗ ಬಂದ್ಬಿಡ್ತೀನಿ. ಭಾರದ್ವಾಜರೊಂದಿಗೆ ಮಾತನಾಡುತ್ತಾ ಅವಳು ನರ್ಸಿಂಗ್ ಹೋಮ್ನ ಬಾಗಿಲ್ವರೆಗೂ ಬಂದಳು. ಕಾರಿನಲ್ಲಿ ಕುಳಿತ ಭಾರದ್ವಾಜ್ ಗೇಟ್ ದಾಟಿ ರಸ್ತೆಯ ತಿರುವಿಗೆ ಹೋಗುವವರೆಗೂ ಅವಳ ದೃಷ್ಟಿ ಕಾರಿನತ್ತಲೇ ಇತ್ತು. ಆದರೆ ಕಾರನ್ನಾಗಲಿ ಭಾರದ್ವಾಜರನ್ನಾಗಲಿ ಅವಳು ಗಮನಿಸುತ್ತಿರಲಿಲ್ಲ. ವಾಪಸ್ ಬಂದು ತನ್ನ ಕೊಠಡಿಯಲ್ಲಿ ಕುರ್ಚಿಯ ಬೆನ್ನಿಗೆ ಹೊರಗೆ ಕುಳಿತು ಮೆಡಿಕಲ್ ಪುಸ್ತಕದ ಪುಟಗಳನ್ನು ತಿರುವಿ ಹಾಕುತ್ತಿದ್ದಾಗ ಜಯದೇವ್ ಇಲ್ಲಿಗ್ಯಾಕೆ ಬಂದಿದ್ದ ಎಂಬ ಯೋಚನೆಯೊಂದಿಗೆ ಹೇಮಂತನ ವಿಷಯ ಮಾತನಾಡುವಾಗ ಭಾರದ್ವಾಜರ ಮಾತುಗಳಲ್ಲಿ ಧ್ವನಿಯಲ್ಲಿ ತಿರಸ್ಕಾರದ ಭಾವ ನುಸುಳಿದಂತಾಯ್ತಲ್ಲ ಅನಿಸಿ ಮನಸ್ಸು ತಪ್ಪವಾಯಿತು. ಮನೆ ಬಿಡುವ ಮುನ್ನ ಮಂತ್ರಿಯ ಮನೆಯಿಂದ ನರ್ಸಿಂಗ್ ಹೋಮ್ಗೆ ಫೋನ್ ಬಂತು. ಅವರು ನರ್ಸಿಂಗ್ ಹೋಮ್ ಸೇರೋದ್ರೊಳಗೆ ಇವಳು ನರ್ಸ್ಗಳೊಂದಿಗೆ ಬಾಗಿಲಿನಲ್ಲಿ ಸಿದ್ಧಳಾಗಿ ನಿಂತಿದ್ಲು. ಮೀನಾಗೆ ಸುಖ ಪ್ರಾಸವ ಆಗೋವರೆಗೂ ಕುಸುಮ ಯಾವ ವಿಷಯವನ್ನು ಯೋಚಿಸದೆ ಮರೆತು ಗಡಿಯಾರದತ್ತ ನೋಡದೆ ಕಾರ್ಯಪ್ರವೃತ್ತಳಾದ್ಲು. ನಮ್ಮ ಫ್ಯಾಮಿಲಿ ಡಾಕ್ಟರ್ ನಾರ್ಮಲ್ ಡೆಲಿವರಿ ಕಷ್ಟ ಅಂತ ಹೇಳಿದರು. ಇರುವ ಒಬ್ಬಳೇ ಮಗಳನ್ನು ತೊಂದರೆಗೆ ಸಿಕ್ಕಿಸಿ ಹಾಕ್ಸೋಕೆ ನಮಗೆ ಇಷ್ಟ ಇರಲಿಲ್ಲ. ಅದಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದ್ವಿ. ನೀವು ತುಂಬ ಸುಸಜ್ಜಿತವಾಗಿ ಡೆಲಿವರಿ ಮಾಡಿಸಿದ್ದೀರಿ. ನರ್ಸಿಂಗ್ ಹೋಮ್ನಲ್ಲಿ ನಿಮಗೆ ಒಳ್ಳೆ ಹೆಸರಿದೆ. ತುಂಬ thanks. Please subscribe the channel, like and share. Thank you.